ಇದ್ರಲ್ಲೇನು ವಿಷಯ ಇರಲ್ಲ ನಾನು ನಮ್ಮ ನಿರುಪದ್ರವದಲ್ಲಿ ಹಾವು ಏ ಇದ್ರೆ ಒಳ್ಳೇದಲ್ಲ.
ಅಲ್ವಾ?
ಕಪ್ಪೆ ಇಲಿ ಹೆಗ್ಗಣ ಇವುಗಳೆಲ್ಲ ಕಂಟ್ರೋಲ್ ಆಗ್ತವೆ ಇದರಿಂದನೇ. ಹಾವು ತೊಟ್ಟಿ ಒಳಗಡೆ ಬಿದ್ದಿದೆ. ಯಾವ ಹಾವು ನೋಡೋಣ. ಹರದನಹಳ್ಳಿ ಗ್ರಾಮ. ಯಾವ ಹಾವು?
ಯಾರ್ಯಾವ
ಕೆರೆ ಹಾವ. ಮೊದಲು ನಾಗರ ಹೊಡೆದಿದ್ದೆ ಇದೇ ಇದರಲ್ಲಿ. ಈ ಥರ ಕಪ್ಪೆಗಳು ಬೀಳ್ತಾವಲ್ಲ, ಕಪ್ಪೆಗಳು ತಿನ್ನೋಕ್ಕೆ ಅಟ್ಟಿಸ್ಕೊಂಬಂದು ಇವು ಬೀಳ್ತವೆ.
ಎಲ್ಲಿದೆ?
ಸೊ ಇಲ್ಲಿ ಈ ಕಡೆ ಐತೆ ಅಷ್ಟು. ಅಲ್ಲಿ ಆಳ ಎಷ್ಟಿದೆ ಇದು?
ಆಳ ಸ್ವಲ್ಪ.
ಯಾಕಂದರೆ ಕೆರೆ ಏನಾಗ್ತದೆ, ನೀರೊಳಗಡೆನೂ ಕೂಡ ಇರ್ತದೆ ಇದು ಸುಮಾರು ಹೊತ್ತವರೆಗೆ. ನಾಗರವಾದರೆ ಅವು ನೀರೊಳಗಡೆ ಮುಳುಗಲ್ಲ.
ಹ್ಞೂ, ಕ್ಯಾರ ಕ್ಯಾರ
ಕಪ್ಪ ಉಂಟು ಮಾರಾಯರ.
ಕಪ್ಪೆ ಇದ್ದರೂ ಕೂಡ ಹೋಗ್ಲಿ ನೋಡೋಣ. ತೋ ಹಿಂಗೆ ಇಟ್ಕೊಳ್ಳಿ.
ಇದು ಹರದನಹಳ್ಳಿಯ ರೈತ ಸಂಪರ್ಕ ಕೇಂದ್ರದ ನೀರಿನ ಸಂಪಲ್ಲಿ, ನೀರಿನ ಸಂಪಿನ ಒಳಗಡೆ ಇರ್ತಕ್ಕಂಥ ಹಾವನ್ನು ಸೆರೆ ಸೆರೆ ಹಿಡಿಯಲು ಬಂದಿದ್ದಾರೆ
ಅಯ್ಯಯ್ಯೋ, ಕೂತೈತಲ್ಲಪ್ಪ.
Snake Champu ಅವರು.
ಹೆಲ್ಮೆಟ್ ಕಾಲ್ದಾಗ ಹೆಲ್ಮೆಟ್ ಕಾಲ್ದಾಗ ಇಟ್ಕೊಂಡು.
ಏನಿಲ್ಲ ಏನಿಲ್ಲ, ಬೀಳಲ್ಲ ಬಿಡಿ, ಹೆಲ್ಮೆಟ್ ಏನು ಬೀಳಲ್ಲ. ಬಾರ ಬಾರ ಮೇಲ್ ಬಾರ. ನಾಗರವಾಗಿ ಅವತ್ತು ನಾಗರ ಬಿದ್ದಿತ್ತು, ಇವತ್ತು ಕೇರೆ ಬಿದ್ದುಬಿಟ್ಟಾಯ್ತು.
ಹಾಂ
ಈ ನಾಗರಗಳಾದ್ರೆ ಮೇಲೆ ತೇಲ್ತವೆ, ಕೇರೆಗಳು ಒಳಗಡೆ ಮುಳುಗ್ಬಿಡ್ತವೆ ಇವು. ಮಲ್ಕೊಯ್ತದ ಎಲ್ಲ ಕೂತ್ಬಿಡ್ತಲ್ಲ ಹೋಗಿ.
ಹ್ಞೂ
ಒಂದು ಉದ್ದುದ್ದು ಕೋಲ್ ಏನಾರು ಇದ್ರೆ ಕೊಡಿ.
ಕೊಡಲ್ ದೊಣ್ಣೆ.
ಕೋಲು ಅದಕ್ಕಿಂತ ಉದ್ದ ಇಲ್ಲ, ಅದು ಸಾಲಲ್ಲ ಅನ್ಸುತ್ತೆ ಅದು. ನೋಡಿಲ್ಲ ಅದು.
ಏಯ್, ಕ್ಲಾರಿಟಿ ಚೆನ್ನಾಗದ ಕಣದು.
ಹ್ಞೂ ತಗೊಂಬನ್ನಿ. ಅಲ್ಲ ಮುರಿಬಿಡಿ ಮುರಿಬಿಡಿ, ಹಂಗೆ ಇರಲಿ ಬಿಡಿ. ಮುರಿದ್ರೆ ಇನ್ನೂ ತುಂಡಾಗ್ತದೆ ಅದು.
ಒಂದು ಸಾಹೇಬ್
ಹ್ಞೂ ಕರಿ.
ಹಾಂ.
ಓ ಕಡ್ಡಿ ಹಿಂಗೆ ಐತಿಲ್ವಲ್ಲ ತೇಲ್ತದೆ.
ಕಟ್ ಮಾಡ್ತೀನಿ ಕಣ.
ಓ ಬಿದ್ದು ಬಿಡ್ತವೆ, ಹತ್ತಕ್ಕೆ ಆಗಲ್ಲ ನೀರಿಂದ. ಕಪ್ಪೆಗಳು ತಿನ್ನಕ್ಕೆ ಅಟ್ಟಿಸ್ಕೊಂಡ್ ಬರ್ತಾವಲ್ಲ, ಕಪ್ಪೆ ನೆಗದ ತಕ್ಷಣ ಇದು ನೆಗೆದು ಬಿಡ್ತದೆ.
ಮಾದೇ ಪ್ರಸಾದ್ ಕರ್ದ್ಬಿಡು. ಯಾರು ತೋರಿಸ್ಬಿಡು ಒಂಚೂರು ಅಧಿಕಾರಿ ಮಾದೇ ಪ್ರಸಾದ್
ಯಾರು ಕರೆದ್ಬಿಡು ಇಲ್ಲಿ,
ಕರ್ದ್ಬಿಡು ಒಂಚೂರು ಅವ್ರು
ಕರೆದ್ಬಿಡಿ, ಯಾರು ನೋಡ್ಬೇಕು? ಇದ್ರಲ್ಲೇನು ವಿಷಯ ಇರಲ್ಲ.
ಅಲ್ವಾ?
ನಾನು ನಮ್ಮ ನಿರುಪದ್ರವಿ ಹಾವು ಏ ಇದ್ರೆ ಒಳ್ಳೇದಲ್ಲ. ಕಪ್ಪೆ ಇಲಿ ಹೆಗ್ಗಣ ಇವುಗಳೆಲ್ಲ ಕಂಟ್ರೋಲ್ ಆಗ್ತವೆ ಇದರಿಂದನೇ. ಜನಕ್ಕೇನು ಇದರಿಂದ ಅಪಾಯ ಇಲ್ಲ.
ಅವಧಿ ಪಾಟಿಯಲ್ಲೂ ಇಕ್ಬೇಕಲ್ವಾ?
ಹಾಂ, ಇದು ಇಷ್ಟೇ ದಪ್ಪ ಇದ್ದು ಅಷ್ಟೇ ಉದ್ದ ಇರಲಿಲ್ಲ. ಅದು ನಾಗರಾವ್ ಅವತ್ತು ಹಿಡಿದಿದ್ದು.
ಹಾಂ, ಅದು ನಾಗರಾವು.
ಇದು ತೆರೆ ಹಾವು.
ಇಲ್ಲಿ ಇಲ್ಲಿ ಯಾರೋ ಮಾದೇ ಪ್ರಸಾದ್.
ಅವ್ರನ್ನ ಅವ್ರನ್ನ ಫೋಕಸ್ ಮಾಡೋಣ. ಬಂದ್ರ
ಯಾಕಣ ಡಬಲ್ ಯಾಕಣ.
ಹ್ಞೂ ಓಕೆ ಕಣ. ಹಲೋ, ವೆಹಿಕಲ್ ರಿಸೀವ್ ಮಾಡು.
ರಕ್ಷಣೆ ಮಾಡಿದಂಥ ಹಾವನ್ನು ನೋಡಿದ್ರಲ್ಲ ವೀಕ್ಷಕರೇ, ಅದು ಸಂಪೊಳಗಡೆ ಬಿದ್ದಿತ್ತು. ಅದು ಹರದನಹಳ್ಳಿ ಗ್ರಾಮದ ರೈತ ಸಂಪರ್ಕ ಕೇಂದ್ರದ ಹಿಂಭಾಗ ಒಂದು ಒಳ್ಳೆಯ ಸಂಪಲ್ಲಿ ಮೊದಲೊಂದು ಸಲ ನಾನು ಒಂದು ನಾಗರಾವ್ ಹಿಡಿದಿದ್ದೆ. ಹಾಗೆ ಈಗ ಒಂದು ಅದೇ ಸಂಪಿಗೆ ಕೀರೆ ಕೂಡ ಬಿದ್ದಿತ್ತು. ಅದನ್ನು ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀನಿ. ಮತ್ತು ಅದನ್ನು ಸುರಕ್ಷಿತ ಅರಣ್ಯ ಪ್ರದೇಶಕ್ಕೆ ಬಿಡ್ತಾ ಇದ್ದೀನಿ. ಬಿಡೋಣ ಬನ್ನಿ. ಹೋಗ್ಕಂದ ನೀರಲ್ಲಿ ಹಾಕಿ ಇಡ್ತೀಯ, ಇಲ್ಲಿ ಬೇಡ, ಮುಂದೆ ಹೋಗು, ಹೋಗಿ ಮುಂದೆ ಹೋಗು. ವೀಕ್ಷಣೆ ಮಾಡ್ತಾರಂಥ ಎಲ್ಲ ನನ್ನ ಸ್ನೇಹ ಸ್ನೇಹಿತರಿಗೂ ಮತ್ತು ಗುರು ಹಿರಿಯರಿಗೂ ನನ್ನ ಧನ್ಯವಾದಗಳು.